ಓಂ ನಮೋ ವಿಶ್ವಕರ್ಮಣೆ. ಆತ್ಮೀಯ ಸಮಾಜ ಬಾಂಧವರೇ, ನಾನು ಕೃಷ್ಣ ಆಚಾರ್ಯ, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಹಾಗೂ ಹೊನ್ನಾವರ ತಾಲೂಕಾ ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷ. ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುವುದೇನೆಂದರೆ, ಸ್ನೇಹಿತರೆ, ಈಗಾಗಲೇ ನಾಲ್ಕು ವರ್ಷದಿಂದ ವಿಶ್ವಕರ್ಮ ಒಕ್ಕೂಟ ಅನ್ನುವಂಥ ಸಂಘಟನೆ ನಮ್ಮಲ್ಲಿ ಪ್ರಾರಂಭವಾಗಿದೆ. ಬಹಳ ದಿನದ ನಮ್ಮ ಉತ್ತರ ಕನ್ನಡ ಜಿಲ್ಲಾ ವಿಶ್ವಕರ್ಮರ ಒಂದು ಕನಸಾಗಿತ್ತು. ಈ ಸುದೀರ್ಘ ನಾಲ್ಕು ವರ್ಷಗಳ ಅವಧಿಯಲ್ಲಿ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದ ಅಭಿವೃದ್ಧಿಗೆ ತನ್ನದೇ ಆದಂಥ ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದೆ ಈ ಸಂಘಟನೆ. ಉಪನಯನದಂತಹ ಕಾರ್ಯಕ್ರಮಗಳಿರ್ಬೋದು, ಪ್ರಾತ್ಯಕ್ಷಿಕೆಗಳಿರ್ಬೋದು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗಳನ್ನು ಅಂತ ಕಾರ್ಯಕ್ರಮಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸ್ಪರ್ಧೆಗಳಿರ್ಬೋದು, ಪೋಷಕರಿಗೆ ಮತ್ತು ಸಮಾಜ ಬಾಂಧವರಿಗೆ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಒಂದು ಸಂಘಟನೆ ಪರಿಪೂರ್ಣವಾಗಿ ಮುಂದುವರಿಬೇಕು ಅಂದರೆ ಅದರ ಅಧೀನದಲ್ಲಿರುವಂಥ ಅಥವಾ ಬೇರೆ ಬೇರೆ ಮೀಡಿಯಾಗಳ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೂಲೆ ಮೂಲೆಗೂ ಈಗ ತನ್ನ ಕಾರ್ಯಕ್ರಮದ ಪಕ್ಷಿ ನೋಟವನ್ನು ಮುಟ್ಟಿಸ್ಲಿಕ್ಕಾಗಿ ವಿಶ್ವಕರ್ಮ ಒಕ್ಕೂಟ ಸಹ ಯು ಕೆ Vishwakarma ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲನ್ನು ಕೂಡ ಅದನ್ನು ಪ್ರಾರಂಭ ಮಾಡಿದೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಬಹಳ ದಿನದ ನಿರೀಕ್ಷೆ ಅಥವಾ ನಮ್ಮ ಒಂದು ವನವಾಸ ಕೂಡ ಮುಗ್ದಿದೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಒಂದು ಸಮಾಜ ಅಭಿವೃದ್ಧಿ ಸಂಘಗಳಿರ್ಬೋದು ಅಥವಾ ಶಿಕ್ಷಣ ಟ್ರಸ್ಟ್ಗಳಿರ್ಬೋದು, ಮಾಡಬೇಕಾದಂಥ ಎಲ್ಲ ಥರದ ಕಾರ್ಯಕ್ರಮಗಳನ್ನು ಈ ಯುವ ಪಡೆ ಮಾಡ್ತಾ ಇದೆ. ಬಹಳ ಖುಷಿಯ ವಿಚಾರ ಅಥವಾ ಹೆಮ್ಮೆ ಪಡುವಂಥ ವಿಚಾರ. ಎಷ್ಟೋ ಹಿಂದೆ ಆಗಬೇಕಾಗಿತ್ತು, ಈಗ ಆಗಿದೆ. ಆದರೆ ಬಹಳಷ್ಟು ಯುವಕರೇ ನಿಸ್ವಾರ್ಥ ಸೇವೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಸಮಾಜದ ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದು ಇದೆ, ಯಾಕಂದರೆ ಕೇವಲ ಅವರ ಒಂದು ಪ್ರಯತ್ನ ಸಾಕಾಗಲ್ಲ. ನಮ್ಮಲ್ಲಿರುವಂಥ ಶಿಕ್ಷಣ ಸಂಸ್ಥೆಗಳಿರ್ಬೋದು ಅಥವಾ ಸಮಾಜ ಸಂಘಗಳಿರ್ಬೋದು ಅಥವಾ ತಾಲೂಕು ಸಂಘಗಳಿರ್ಬೋದು, ಈ ಒಂದು ಸಂಘಟನೆಯೊಂದಿಗೆ ಕೈ ಜೋಡಿಸಬೇಕಾಗಿದೆ. ಜೊತೆಗೆ ಈಗಾಗಲೇ ಪ್ರಾರಂಭಗೊಂಡಂಥ ಯು ಕೆ Vishwakarma ಎನ್ನುವಂಥ ಯೂಟ್ಯೂಬ್ ಚಾನಲನ್ನು ನಾವು ಬೆಂಬಲಿಸಬೇಕಾಗಿದೆ. ಇಲ್ಲಿ ನಾವು ಮಾಡಬೇಕಾದಿಷ್ಟೇ ಸ್ನೇಹಿತರೆ, ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಜೊತೆಗೆ ನಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ ಈ ಇದರ ಒಂದು ಲಿಂಕನ್ನು ಶೇರ್ ಮಾಡೋದ್ರ ಮೂಲಕ ಪ್ರ ಬಹಳಷ್ಟು ಜನ ಇದರಲ್ಲಿ ಪಾಲ್ಗೊಳ್ಳುವಂತೆ ನಾವು ಮಾಡಬೇಕಾಗಿದೆ. ಯಾಕಂದರೆ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಸವಲತ್ತುಗಳಿರ್ಬೋದು, ಅಥವಾ ಸಂಘ ಸಂಸ್ಥೆಗಳ ಸವಲತ್ತಿರ್ಬೋದು, ಅಥವಾ ಒಕ್ಕೂಟದ ಬೇರೆ ಬೇರೆ ಕಾರ್ಯಕ್ರಮಗಳು ಉತ್ತರ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗೆ ತಲುಪಬೇಕಾಗಿದೆ. ಅದರ ಆ ರೀತಿ ಪರಿಪೂರ್ಣವಾಗಿ ತಲುಪಿಸಲಿಕ್ಕೆ ಈ ಯೂಟ್ಯೂಬ್ ಚಾನಲ್ಗಳು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಿ ಇಲ್ಲಿ ಯಾವುದೇ ರೀತಿಯ ವೈಮನಸ್ಸುಗಳಾಗಲಿ ಅಥವಾ ಭಿನ್ನಾಭಿಪ್ರಾಯಗಳನ್ನು ಇಟ್ಟುಕೊಳ್ಳದೆ ಒಂದು ಉತ್ತಮ ಸಂಘಟನೆಯನ್ನು ನಾವು ಬೆಂಬಲಿಸುವಂಥ ಪ್ರಯತ್ನ ಮಾಡಬೇಕಾಗಿದೆ. ಅದರಲ್ಲೂ ಕೂಡ ನಮ್ಮಲ್ಲಿರುವಂಥ ಇನ್ನೊಂದು ಕನಸು ಅಂತಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಭಾಭವನ ಅಥವಾ ಸಮುದಾಯ ಭವನ. ಆ ಒಂದು ನಿಟ್ಟಿನಲ್ಲೂ ಕೂಡ ಈ ಒಂದು ಒಕ್ಕೂಟ ತನ್ನ ಒಂದು ಪ್ರಯತ್ನ ಮಾಡಿದೆ. ಜೊತೆಗೆ ಅದರಲ್ಲಿ ಮು ಅದನ್ನು ಖರೀದಿ ಮಾಡಲಿಕ್ಕೂ ಕೂಡ ತಮ್ಮದೇ ಆದಂಥ ಒಂದು ಪ್ರಯತ್ನ ಮಾಡಿಕೊಂಡು ಮುಂದುವರಿತಾ ಇದೆ. ಹಾಗಾಗಿ ನಾವು ಕೂಡ ಇಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ತನುಮನ ಧನಗಳಿಂದ ಆದಷ್ಟು ನಾವು ಅವರಿಗೆ ಬೆಂಬಲಿಸೋಣ. ನಮ್ಮಿಂದ ಏನು ಸಾಧ್ಯ ಆಗಿಲ್ಲವೋ ಅದನ್ನು ಅವ್ರ ಮುಖಾಂತರ ಮಾಡಿಸುವಂಥ ಪ್ರಯತ್ನ ನಾವು ಮಾಡೋಣ. ಜೊತೆಗೆ ನನ್ನದೇ ಒಂದು ಸಂಸ್ಥೆ ಇದೆ. ಸುಮಾರು ಇಪ್ಪತ್ತು ವರ್ಷದ ಹಿಂದೆ ನಾನು ಪ್ರಾರಂಭ ಮಾಡಿದಂಥದ್ದು ವಿಶ್ವಚೇತನ ರೇಖಿ ಕೇಂದ್ರ ಅನ್ನುವಂಥ ಧ್ಯಾನ ಕೇಂದ್ರ ಇದೆ. ಅದರಲ್ಲೂ ಬಹಳಷ್ಟು ಜನ ಸದಸ್ಯರಿದ್ದಾರೆ. ಜೊತೆಗೆ ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ, ರೇಖಿ ಮೆಡಿಟೇಷನ್ ವರ್ಲ್ಡ್ ಅಂತೇಳಿ. ಅದು ಒಂದು ಐದು ವರ್ಷದ ಹಿಂದೆ ಪ್ರಾರಂಭವಾಗಿರುವಂಥದ್ದು. ಈ ಎರಡು ಅಂಗಗಳಿಂದ ನಾನು ವಿಶ್ವಕರ್ಮ ಒಕ್ಕೂಟಕ್ಕೆ ನನ್ನಿಂದ ಏನು ಸಾಧ್ಯನೋ ಅಷ್ಟು ಸಹಕಾರ ಕೊಡಲಿಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಅಲ್ಲದೆ ತಾಲೂಕಾ ವಿಶ್ವಕರ್ಮ ಸಮಾಜಾಭಿವೃದ್ಧಿ ಸಂಘದಿಂದನೂ ಕೂಡ ನಾವು ಏನಾದರೂ ಸಹಾಯ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ಚಾನಲನ್ನು ಬೆಂಬಲಿಸಿ, ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ ಲಿಂಕನ್ನು, ಆನಂತರ ಬೆಲ್ ಬೆಲ್ ಬಟನ್ ಐಕನ್ ಮಾಡೋದ್ರ ಮೂಲಕ ಇದನ್ನು ಬೆಂಬಲಿಸಿ. ಈಗಾಗಲೇ ವಿಶ್ವಕರ್ಮ ಒಕ್ಕೂಟದ ಒಂದು ವಾಟ್ಸಪ್ ಗ್ರೂಪ್ನಿಂದ ಬಹಳ ಕಡೆ ಇದು ಆ ಲಿಂಕ್ ಶೇರ್ ಆಗಿದೆ. ಯಾರಿಗೆ ಆಗಿಲ್ವೋ ಸಂಬಂಧಪಟ್ಟಂಥ ಪದಾಧಿಕಾರಿಗಳಿಂದ ಅದನ್ನು ಪಡೆದುಕೊಂಡು ನೀವು ಸಬ್ಸ್ಕ್ರೈಬ್ ಆಗಿ ವಿಭಿನ್ನ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳೋದ್ರ ಮೂಲಕ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶ್ವಕರ್ಮ ಸಮಾಜ ಅನ್ನುವಂಥದ್ದು ಒಂದು ಅಭಿವೃದ್ಧಿ ಕಾಣಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ನಾವು ಪ್ರಯತ್ನ ಮಾಡೋಣ. ಜೊತೆಗೆ ಈ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅವರಿಗೆ ಬೆಂಬಲ ಆಗಿ ನಿಂತು ಈ ಒಂದು ಸಂಸ್ಥೆಯನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡೋಣ. ಜೊತೆಗೆ ಬಹಳ ದಿನಗಳಿಂದ ಇದ್ದಂಥ ಕನಸು ಅದು ಆದಷ್ಟು ಬೇಗ ಸಾಕಾರಗೊಳ್ಳಲಿ ಅಂತ ಜಗನ್ಮಾತೆ ಕಾಳಿಕಾಂಬೆಯನ್ನು ನಾವು ಬೇಡಿಕೊಳ್ಳೋಣ. ಹಾಗಾಗಿ ಈ ಒಂದು ಸಂಸ್ಥೆ ಹಾಗೂ ಈ ಒಂದು ಯೂಟ್ಯೂಬ್ ಚಾನಲ್ ಸೂರ್ಯಚಂದ್ರರಿರುವ ತನಕ ಬೆಳಗಲಿ ಅಂತ ಹಾರೈಸ್ತಾ ಇಡೀ ವಿಶ್ವಕರ್ಮ ಸಮುದಾಯ ಸಮ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಇದು ಮುಂದುವರಿಲಿ ಅಂತ ಹಾರೈಸ್ತಾ ನನ್ನ ಈ ಮನವಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
U K Vishwakarma YouTube channel ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.